ನಮ್ಮ ಊರಿಗೆ ಹೊಂಟೀವ್ರಿ ಇವತ್ತ. ಈ ಟೈಮ್ ಆಗ್ಯದ 9:30.
ನಮಸ್ಕಾರ ರೀ ಎಲ್ಲರಿಗೆ, welcome back to my channel UK ಹುಡುಗಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಚಾನಲ್ನ ಸಪೋರ್ಟ್ ಮಾಡಿರಿ.
ಓಕೆ, ರಾಗಿ ದೋಸೆ ತಗೋತೀನಿ ರೀ ನಾ. ನಂದೇ ಬಂದಿಲ್ಲ ಏನ ರಾಗಿ ದೋಸೆ.
ನಮ್ಮ ತಮ್ಮ ಆರ್ಡರ್ ಮಾಡಿದ ಐಟಮ್ ಬಂತ, ಬಟ್ ನಂದು ರಾಗಿ ದೋಸೆ ಇನ್ನೂ ಬಂದಿಲ್ಲ.
ನಂದ ರಾಗಿ ದೋಸೆ ಬಂತ ಫೈನಲಿ. ಇದು ಮ್ಯಾಲ ಏನ ಬೆಣ್ಣಿ ಮಮ್ಮ, ಇದು ಬೆಣ್ಣಿ ಏನ? ಇದು ಬೆಣ್ಣೆ ಹಾಕ್ಯಾರ್ರಿ, ಸಾಗು ಕೊಟ್ಟಾರ, ಚಟ್ನಿ ಕೊಟ್ಟಾರ ಅಂಡ್ ಮ್ಯಾಲ ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿ ಗಾರ್ನಿಷ್ ಮಾಡ್ಯಾರ.
ಹೆಲ್ದಿ ಫುಡ್ಸ್ ನಮಗೊಂಥರ ಜಂಕ್ ಫುಡ್ ಇದ್ದಂಗೆ. ಇದು ನಮ್ಮ ಕೊಟ್ಟು ನಾನು ಪೂರಿ ಆರ್ಡರ್ ಮಾಡಿದೆ and here it is.
ನಮ್ಮ ಚಾ ಬಂತ್ರಿ. ಇದಾತ್ರಿ ನಾಷ್ಟ ಆಯ್ತು. ಸ್ಪೆಷಲ್ ಅಂತ್ರಿ ಪನ್ನೀರ್ ದೋಸೆ, ಪಾಲಕ್ ದೋಸೆ, ರವಾ ದೋಸೆ, ರಾಗಿ ದೋಸೆ, ಎಲ್ಲ ಥರ ದೋಸೆ, ಇಡ್ಲಿ ಎಲ್ಲ ಅದಾವ. ಜ್ಯೂಸು ಸಟ್ಟಾರ ನೋಡ್ರಿ ಅಂತ ತಂಡ. ಈ ಪಾರ್ಟ್ ಶುಭಶ್ರೀನ್ಯಾಗ ನನಗೆ ಭಾಳ ಇಷ್ಟ ಆಗ್ತೈತಿ. ನೋಡ್ರಿ ಎಷ್ಟು ಚಂದ ಅರೇಂಜ್ ಮಾಡ್ಯಾರ. ಅಷ್ಟ ಆಯ್ತು, ಚಹಾ ಕುಡುದೆ. ಈಗ ನಾವ ಊರ್ ಕಡೆ ಹೊಂಟೀವಿ. ನಡೀರಿ, ನಿಮಗೆ ನಾವು ಊರ್ ತೋರಿಸ್ತೀವಿ ನಮ್ದು ಹೆಂಗದ ಅಂತ ಹೇಳಿ. ಈಗ ನಾವಿರೋದ ನವರಸ್ಪುರ್ ಕಡೆ.
ಈಗ ನಾವು ಹೋಗಬೇಕಾಗಿರೋದು ಅತ್ತನಿಗೆ. ಈ ಬ್ಯೂಟಿಫುಲ್ ವ್ಯೂನ ಎಂಜಾಯ್ ಮಾಡ್ಕೊತ ಮುಂದೆ ಹೊಂಟ್ವಿ. ಸೊ ತೆಲ್ಸಂಗ್ ಕ್ರಾಸ್ ಬಂತು. ಇಲ್ಲಿಂದ ಹಂಗ ಮುಂದಕ್ಕೆ ಹೋದ್ರೆ ನಮ್ಮ ಊರು ಬರ್ತೈತಿ. ಇಲ್ಲಿ ರೈತರ ಕಬ್ಬು ಕಡದ ಟ್ರ್ಯಾಕ್ಟರ್ಗೆ ಹೇರಿ ಫ್ಯಾಕ್ಟ್ರಿ ಕಳ್ಸಾತಿದ್ರು ನೋಡ್ರಿ. ಇಲ್ಲಿ ಎಮ್ಮಿ ಮೇಯ್ಸ್ಲಿಕ್ಕೆ ಬಿಟ್ಟಾರ. ಅಲ್ಲಿ ಕಾಣತಿದ್ದ ನಮ್ಮ ಗುರುಗಳ ಮಠ.
ಫೈನಲಿ ನಮ್ಮ ಮಠಕ್ಕೆ ಬಂದ ಬಿಟ್ವಿ. ಇದು ನೋಡ್ರಿ ನಮ್ಮ ಮಠ. ಇಲ್ಲಿ ಸುತ್ತ ಎಲ್ಲ ಹುಂಚಿಕಾಯಿ ಗಿಡ ಹಚ್ಚಾರ. ಅದು ಇಲ್ಲಿದ ದ್ವಾರ ಬಾಗಿಲು. ಈ ಹಾದಿಗೆ ಹೋದ್ರ ನಮ್ಮ ಮನಿ ಬರ್ತಾವ. ನಿಮಗ ಮಠ ತೋರಿಸ್ತೀನಿ. ಇದು ಎಂಟ್ರೆನ್ಸ್. ಬರ್ರಿ, ಒಳಗೆ ಹೋಗೋಣ ಅಂತ. ಎಂಟರ್ ಆದ ತಕ್ಷಣ ಇಲ್ಲಿ ನಮ್ಮ ಗುರುಗಳದ ಸ್ಟ್ಯಾಚೂಸ್ ಅದಾವು. ಇವರು ನಮ್ಮ ಬಾವಸಾಬ್ ಮಹಾರಾಜರಂತ ಹೇಳಿ. ಈ ಕಡೆ ದತ್ತಾತ್ರೇಯ ಅವ್ರದ್ದು ಮೂರ್ತಿ ಅದ. ಹಿಂಗೆ ಈ ಕಡೆ ಬಂದ್ರ ಗಿರಿಮಲ್ಲೇಶ್ವರ ಮಹಾರಾಜರ ಮೂರ್ತಿ ಅದ, ಔಜಿಕರ್ ಮಹಾರಾಜರ ಅಂತ ಹೇಳಿ. ಇದಿಷ್ಟು ನಮ್ದು ಮಠ ಅದ ನೋಡ್ರಿ. ಈಗ ಯಾವುದೇ ಥರ ಪ್ರವಚನ ಆಗಲಿ, ದತ್ತ ಜಯಂತಿ ಆಗಲಿ, ಸೊ ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾವ. ಜನ್ಮಾಷ್ಟಮಿಗೆ ಕೃಷ್ಣಗೆ ಇದು ತೊಟ್ಲ ಹಾಕಿದ ತೊಟ್ಲ ನೋಡ್ರಿ.
ಈ ಮೂರ್ತಿ ನಮ್ಮ ಗುರುಗಳು ಔಜಿಕರ್ ಮಹಾರಾಜರದು. ಇಲ್ಲಿ ನಮ್ಮ ದೊಡ್ಡಪ್ಪ ಅವ್ರು ಕುಂತ ಈ ದಾಸಬೋಧನ ಓದ್ತಾರೆ ನೋಡ್ರಿ. ಭಜನಾ ಸಾಮಗ್ರಿಗಳು ದಿನ ಇವೆಲ್ಲ ಮುಂಜಾನೆ ನಶಟ್ನ್ಯಾಗ ಬಾರ್ಸ್ಕೊಂತ ಭಜನಾ ಮಾಡ್ತಾರ್ರಿ. ಇಲ್ಲಿಂದ ಹೊರಗೆ ಹೋದ್ರೆ ಮುಂದೊಂದು ಹಣ್ಮಪ್ಪನ ಗುಡಿ ಕಾಣಿಸ್ತೈತಿ. ಬರ್ರಿ, ನಿಮಗೆ ಗುಡಿ ತೋರಿಸ್ತೀನಿ. ಇಲ್ಲಿ ಎಲ್ಲಿ ನೋಡಿದ್ರು ಹಿಂಗೆ ಹುಂಚಿಕಾಯಿ ಗಿಡಗಳು ಅದಾವು ಆ್ಯಂಡ್ ಗಿಡದಾಗ ಸಿಕ್ಕಾಪಟ್ಟೆ ಹುಂಚಿಕಾಯಿ ಆಗ್ಯಾವು. ಹಿಂಗೆ ಹೊಂಟಿದ್ದೆ, ಹಾವಿನ ಹುತ್ತು ಕಾಣಿಸ್ತ.
ನೋಡ್ರಿ, ಎಷ್ಟು ದೊಡ್ಡದದ ಹಾವಿನ ಹುತ್ತ.
ಮಹಾರಾಜರ ದರ್ಶನ ಮಾಡಿಕೊಂಡು ಮನೆ ಕಡೆ ಹೊಂಟ್ವಿ.
ಅವರು ನಮ್ಮ ದೊಡ್ಡವ್ವ.
Let's go inside. ನಾ ಬಂದಿದ್ದು ಕೇಳಿ ಒಬ್ರು ಯಾರೋ ಡೆಕ್ಕೊಂಡಾರ, ಅವ್ರಿಗೆ ಹುಡ್ಕ್ಯಾಡುನಂತ.
ಸತ್ತು ಅಕ್ಕಲೇ ಸಿಕ್ಕಿ ಬಾರೋ. ಯಾಕ ಕೇಳ್ಬೇಕಿಲ್ಲ ನನಗೂ ಕರ್ಕೊಂಡು ಹೋಗತ್ತ ಹೇಳಿ ಕಂಪ್ಯೂಟರ್ ಕ್ಲಾಸಿಗೆ?
ಹೇಳೇನ್ ಕಲೆ ಕರ್ಕೊಂಡು ಹೋಗ್ಬಾರ್ದು.
ಆ, ಇದೇನಿದು ಹಿಂಗ್ ಮಾಡಾಕತ್ತಿ?
ಅದೇ ಹಿಂಗ ಮಾಡನಿ, ಹಿಂಗ ಆಕೈತಿ.
ಹಿಂಗ್ ಮಾಡಿದ್ರೆ ಹಿಂಗ ಆಗ್ತೈತಿ. ಮಾಡು. ಅವ್ವಾ.
ಅದು ಎದುರಿದ್ದಿದ್ದು ನಮ್ದು ಹಳಿ ಮನೆ. ಮೊದಲು ಅಲ್ಲೇ ಇರ್ತಿದ್ವಿ, ಇವಾಗ ಅಲ್ಲಿ ಇರಂಗಿಲ್ಲ. ಇಲ್ಲೇ ಹೊಸ ಮನೆ ಆಗ್ಯದ. ಅಲ್ಲಿ ನಮ್ಮ ಮಠ ಕಾಣಿಸೋದು ನೋಡ್ರಿ. ಮನೆ ಮುಂದೂ ಒಂದು ದೊಡ್ಡ ಹುಂಚಿ ಗಿಡ ಐತಿ. ಹುಂಚಿಕಾಯಿ ನೋಡ್ರಿ ಎಸ್ ಆಗ್ಯಾವ ಗಿಡದಾಗ. ನಮ್ಮವ್ವ ಈಗ ಜುನ್ಕದ ವಡಿ ಮಾಡೋರು ಅದಾರ್ರಿ. ನೋಡ್ರಿ, ಇಲ್ಲೆಲ್ಲ ವೆಜಿಟೇಬಲ್ಸ್ ತಯಾರದಾವ. ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣಸಿಕಾಯಿ. ಇಲ್ಲಿ ಕಡಾಯಿನೂ ತಯಾರೈತಿ. ಊಟ ಮಾಡಿ ಹೊಲಕ್ಕೆ ಹೋದ್ವಿ. ಹೊಲದಾಗಂತೂ ಸಿಕ್ಕಾಪಟ್ಟೆ ಮಜಾ ಮಾಡಿದ್ವಿ. ಹೊಲದಾಗ ಏನೇನು ಫನ್ ಆಯಿತು ಅನ್ನೋದು ತೊಗೊಂಡು ಬರ್ತೀನಿ ನೆಕ್ಸ್ಟ್ ವಿಡಿಯೋದಾಗ.
ಸಾಹಸ ಮಾಡ್ಕೊಂಡು ನಮ್ಮ ಅಕ್ಕ ಬಾರಿಕಾಯಿ ಹರ್ಕೊಂಡು ಬಂದೇ ಬಿಟ್ರಿ. ನೋಡ್ರಿ, ನಾಲ್ಕ ಬಾರಿಕಾಯಿ ಸಿಕ್ಕಾವ.